ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಶೋಭಿತಾ. ನಾನು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಂದು ನಾನು ಅಧ್ಯಾಯ ಹದಿಮೂರು ನಮ್ಮ ಪರಿಸರ ಪಾಠದ ಸೆಮಿನಾರನ್ನು ಮಾಡುತ್ತಿದ್ದೇನೆ. ಮೊದಲನೆಯದಾಗಿ ಜೂನ್ ಐದನ್ನು ವಿಶ್ವ ಪರಿಸರ ದಿನಾಚರಣೆಯನ್ನಾಗಿ ಆಚರಿಸುತ್ತೇವೆ. ವಿಶ್ವ ಪರಿಸರ ದಿನಾಚರಣೆಯನ್ನು ನಾವು ಅವತ್ತೊಂದಿನ ಮಾತ್ರ ಮಾಡೋದಲ್ಲ, ಪರಿಸರವನ್ನು ನಾವು ಯಾವಾಗಲೂ ಸ್ವಚ್ಛವಾಗಿ ಇಟ್ಕೊಬೇಕು. ಎಲ್ಲಂದ್ರಲ್ಲೇ ಕಸವನ್ನೆಲ್ಲ ಎಸಿಬಾರ್ದು, ಪಸ್ ಪರಿಸರವನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಅಲ್ಲಿ ಇವಾಗ ನಾವು ಪರಿಸರ ಅಂದರೆ ಏನು ಅಂತ ತಿಳ್ಕೊಬೇಕು. ಜೀವಿಗಳು ವಾಸಿಸುವ ಸುತ್ತಮುತ್ತಲಿನ ಪ್ರದೇಶವನ್ನು ಪರಿಸರ ಅಂತ ಹೇಳ್ ನಾವು ಕರಿತೀವಿ. ಪರಿಸರದಲ್ಲಿ ಜೈವಿಕ ಘಟಕಗಳು ಮತ್ತು ಅಜೈವಿಕ ಪರಿಸರದಲ್ಲಿ ಜೈವಿಕ ಘಟಕಗಳು ಮತ್ತು ಅಜೈವಿಕ ಘಟಕಗಳ ಎರಡು ಇರ್ತವೆ. ಜೈವಿಕ ಘಟಕಗಳು ಅಂದರೆ ಜೀ ಜೀವ ಇರುವ ಘಟಕಗಳು. ಜೀವ ಅಂದರೆ ಉಸಿರಾಡುವ ಪ್ರಾಣಿ ಆಗಿರ್ಬೋದು, ಪಕ್ಷಿ, ಗಿಡ, ಮರ, ಅವನ್ನೆಲ್ಲ ನಾವು ಜೈವಿಕ ಘಟಕಗಳು ಅಂತ ಹೇಳಿ ಕರಿತೀವಿ. ಇವಾಗ ಉಸಿರಾ ಉಸಿರಿರಲ್ಲ, ನಿರ್ಜೀವಿ ಆಗಿರ್ತಾವಲ್ಲ, ಅವನ್ನ ಅಜೈವಿಕ ಘಟಕಗಳು ಅಂತ ಹೇಳ್ತೀವಿ. ಉದಾಹರಣೆಗಾಗಿ ಸೂರ್ಯನ ಬೆಳಕು, ಮಿಂಚು, ನೀರು, ಗುಡುಗು, ಕಲ್ಲು, ಅದನ್ನೆಲ್ಲ ಅಜೈವಿಕ ಘಟಕಗಳು ಅಂತ ಕರಿತೀವಿ. ಅಜೈವಿಕ ಇವಾಗ ಅಜೈವಿಕ ಘಟಕಗಳು ಪರಿಸರದ ವರ್ತಿಸುವ ಜೀವ ಬೆಳವಣಿಗೆಗೆ ಅಜೈವಿಕ ಘಟಕಗಳು ಕಾರಣ ಆಗಿರ್ತವೆ. ಇವಾಗ ಪರಿಸರ ಘಟಕಗಳಿಗೆ ಉದಾಹರಣೆ ನೀರು, ಮಣ್ಣು, ಗಾಳಿ. ಜೀವಿಗಳ ಪ್ರಮ್ ಜೀವಿಗಳ ಬೆಳವಣಿಗೆಗೆ ಅಜೈವಿಕ ಘಟಕಗಳು ಪ ಪ್ರಮುಖ ಪಾತ್ರವನ್ನು ವಹಿಸ್ತವೆ. ಇವಾಗ ಪರಿಸರದ ವ್ಯವಸ್ಥೆ. ಒಂದು ಜೀವಿಗಳು ಸಮುದಾಯದ ಪರಸ್ಪರ ಒಂದನ್ನೊಂದು ಅವಲಂಬಿಸಿ ಪರ ಪರಸ್ಪರ ಪ್ರತಿವರ್ತಿಸುವ ಜೊತೆಗೆ ನಮ್ಮ ಸುತ್ತಮುತ್ತಲಿನ ಪರಿಸರದ ಜೈವಿಕ ಅಂಶಗಳನ್ನು ಪ್ರತಿವರ್ಸಿ ಪ್ರತಿವರ್ತಿಸುವುದನ್ನು ಪರಿಸರ ವ್ಯವಸ್ಥೆ ಎನ್ನುತ್ತೇವೆ. ವ್ಯವಸ್ಥೆಯಲ್ಲಿ ಎರಡು ವಿಧ: ನೈಸರ್ಗಿಕ ಪ್ರ ಪರಿಸರ ವ್ಯವಸ್ಥೆ ಮತ್ತು ಕೃತಕ ಪರಿಸರ ವ್ಯವಸ್ಥೆ. ನೈಸರ್ಗಿಕ ಪರಿಸರ ವ್ಯವಸ್ಥೆ ಅಂದರೆ ನಿಸರ್ಗದತ್ತವಾಗಿ ಇವಾಗ ನಿಸರ್ಗದತ್ತವಾಗಿ ದೊರೆಯುತ್ತ ದೊರೆಯುವ ಪರಿಸರ ವ್ಯವಸ್ಥೆಯನ್ನು ನೈಸರ್ಗಿಕ ಪರಿಸರ ವ್ಯವಸ್ಥೆ ಅಂತ ಕರಿತೀವಿ. ಕೃತಕ ಪರಿಸರ ವ್ಯವಸ್ಥೆ ಅಂದರೆ ಮಾನವ ಮಾನವ ನಿರ್ಮಿತ ಪರಿಸರ ವ್ಯವಸ್ಥೆಯನ್ನು ಕೃತಕ ಪರಿಸರ ವ್ಯವಸ್ಥೆ ಅಂತ ಕರಿತೀವಿ. ನೈಸರ್ಗಿಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಕಾಡು. ನಿಸರ್ಗ ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಉದ್ಯಾನವನ. ನೈಸರ್ಗಿಕ ಪರಿಸರ ವ್ಯವಸ್ಥೆಯಲ್ಲಿ ಎರಡು ವಿಧ: ಜಲ ಪರಿಸರ ವ್ಯವಸ್ಥೆ ಮತ್ತು ಭೂ ಪರಿಸರ ವ್ಯವಸ್ಥೆ. ಇವಾಗ ಜಲ ಪರಿಸರ ವ್ಯವಸ್ಥೆಯಲ್ಲಿ ಸಿಹಿ ನೀರು ಪರಿಸರ ವ್ಯವಸ್ಥೆ ಉಪ್ ಮತ್ತೆ ಉಪ್ಪು ನೀರು ಪರಿಸರ ವ್ಯವಸ್ಥೆ. ಕೃತಕ ಪರಿಸರ ವ್ಯವಸ್ಥೆಗೆ ಉದಾಹರಣೆ ಪೈ ಪೈರುಗದ್ದೆ ಮತ್ತು ಮತ್ಸ್ಯಾಗಾರ. ನಾವು ಮತ್ಸ್ಯಾಗಾರ ತಯಾರಿಸಲು ನಾವು ಏನೇನು ಬೇಕು ಅಂತ ನೋಡಬೇಕು. ಮೀನಿಗೆ ಈಜಲು ಪ್ರಮುಖವಾದ ಸ್ಥಳ ಇರಬೇಕು. ಅಂದರೆ ಇವಾಗ ಗಾಜಿನ ಒಂದು ಗಾಜಿನ ಇದರ ಗಾಜಿನ ಒಂದು ವಸ್ತು ತಗೊಂಡು ತೊಟ್ಟಿ ತೊಟ್ಟಿ ತಗೊಂಡು ಅದಕ್ಕೆ ನೀರು ಮತ್ತೆ ಆಮ್ಲಜನಕ ಆಮ್ಲಜನಕ ಸರಿಯಾಗಿ ಮೀನಿಗೆ ಉಸಿರಾಡೋಕ್ಕೆ ಆಮ್ಲಜನಕ ಸರಿಯಾಗಿರೋ ಥರ ವ್ಯವಸ್ಥೆ ಇರಬೇಕು. ಇದು ಮತ್ಸ್ಯಾಗಾರ ಅಕ್ವೇರಿಯಮಲ್ಲಿ ಜೈವಿಕ ಘಟಕಗಳು ಇರುತ್ತೆ ಮತ್ತು ಅಜೈವಿಕ ಘಟಕಗಳು ಇರುತ್ತೆ. ಇವಾಗ ಆಮ್ಲಜನಕ ಇದಕ್ಕೆ ಬೇಕಲ್ಲ, ಪಂಪ್ ಸಹಾಯದಿಂದ ಇದಕ್ಕೆ ಆಮ್ಲಜನಕವನ್ನು ಒದಗಿಸ್ತೀವಿ. ಮತ್ತು ಈ ಮತ್ಸ್ಯಾಗಾರನ ಅವಾಗ ಆಗಾಗ್ಗೆ ಶುಚಿಗೊಳಿಸ್ತಿರ್ಬೇಕು. ಕಾರಣ ಏನಂದರೆ ಮತ್ಸ್ಯಾಗಾರದಲ್ಲಿ ತ್ಯಾಜ್ಯ ವಸ್ತುಗಳ ತ್ಯಾಜ್ಯ ವಸ್ತುಗಳ ವಿಲೇವಾರಿ ಆಗ್ತಿರುತ್ತೆ. ಸಾಕಷ್ಟು ಪ್ರಮಾಣದ ವಿಘಟಕಗಳು ಈ ಅಕ್ವೇರಿಯಮಲ್ಲಿ ವಿಘಟಕಗಳು ಸಾಕಷ್ಟು ಪ್ರ ಜಾಸ್ತಿ ಪ್ರಮಾಣದಲ್ಲಿ ಇರು ಇರಲ್ಲ. ಅದು ಅದರಿಂದ ಶೈವಲಗಳ ಬೆಳವಣಿಗೆ ಆಗುತ್ತೆ, ಬ್ಯಾಕ್ಟೀರಿಯಾಗಳು ಮತ್ತು ಇತರ ಸೂಕ್ಷ್ಮ ಜೀ ಸೂಕ್ಷ್ಮಾಣು ಜೀವಿಗಳ ಬೆಳವಣಿಗೆ ಆಗೋದ್ರಿಂದ ಮೀನಿಗೆ ಉಸಿರಾಡೋಕ್ಕೆ ತೊಂದರೆ ಆಗುತ್ತೆ. ಆದ್ದರಿಂದ ಈ ಅಕ್ವೇರಿಯಂನ ಹದಿನೈದು ದಿನ ಮತ್ತು ತಿಂಗಳಿಗೆ ಒಂದ್ಸತಿ ಶುಚಿಗೊಳಿಸ್ತಾ ಇರಬೇಕು. ಹಂಗೆ ಹಂಗಂದ್ರೆ ಇವಾಗ ನಾವು ಮೀನು ಅಕ್ವೇರಿಯಮಲ್ಲಿ ಇಟ್ಟಾಗ ಶುಚಿಗೊಳಿಸ್ತೀವಿ, ಕೆರೆ ಅಲ್ಲೆಲ್ಲ ನೀರು ಬಿಟ್ಟಾಗ ಅಲ್ಲೂ ಅದನ್ನು ಕೆರೆನ ಶುಚಿಗೊಳಿಸ್ತೀವ ಅಂತ ಕ್ವಶನ್ ಬರುತ್ತೆ. ಅವಾಗ ಕೆರೆಯಲ್ಲಿ ಕೆರೆ ಹಾಗೂ ಕೆರೆಯಲ್ಲಿ ವಿಘಟಿಸುವ ಸೂಕ್ಷ್ಮಾಣು ಜೀವಿಗಳು ಜಾಸ್ತಿ ಇರುತ್ತೆ. ಆದ್ದರಿಂದ ನಾವು ಕೆರೆಯನ್ನು ಶುಚಿಗೊಳಿಸುವ ಅವಶ್ಯಕತೆ ಏನು ಇರಲ್ಲ. ಸೂರ್ಯನ ಬೆಳಕಿನಿಂದ ಸಸ್ಯಗಳು ಆಹಾರವನ್ನು ತಯಾರಿಸ್ಕೊಂತವೆ. ಸಸ್ಯ ಸಸ್ಯಗಳ ಸಹಾಯದಿಂದ ಜಿಂಕೆ ಆಹಾರ ಸಸ್ಯಗಳನ್ನು ತಿಂದುಬಿಟ್ಟು ಅದು ಆಹಾರವನ್ನು ತಯ ಅದು ಆಹಾರ ಅದು ಸಸ್ಯ ಜಿಂಕೆಗೆ ಆಹಾರ ಆಗಿರುತ್ತೆ, ಮತ್ತು ಹುಲಿಗೆ ಜಿಂಕೆ ಆಹಾರ ಆಗಿರುತ್ತೆ. ಈ ಇದು ಒಂದು ಸ ಆಹಾರ ಇದ್ರ ಸರಣಿಯಾಗಿರುತ್ತೆ. ನಾವು ಜೀವಿಗಳು ಪರಿಸರದಿಂದ ತಮ್ಮ ಜೀವನದ ಶಕ್ತಿಯ ಹೇಗೆ ಪಡೆದುಕೊಳ್ತವೆ ಎನ್ನುವ ಆಧಾರದ ಮೇಲೆ ಮೂರು ಭಾಗ ಮಾಡ್ತೀವಿ: ಉತ್ಪಾದಕರು, ಭಕ್ಷಕರು ಮತ್ತು ವಿಘಟಕಗಳು. ಉತ್ಪಾದಕರು ಎಂದರೇನು? ಪತ್ರಹರಿತ್ತಿನ ಉಪಸ್ಥಿತಿಯಿಂದ ಸೂರ್ಯನ ವಿಕಿರಣ ಶಕ್ತಿಯನ್ನು ಬಳಸಿಕೊಂಡು ನಿರವಯವ ಪದಾರ್ಥಗಳಿಂದ ಸಕ್ಕರೆ ಮತ್ತು ಪಿಷ್ಟದಂತಹ ಸಾವಯವ ಸಂಯುಕ್ತಗಳನ್ನು ಉತ್ಪಾದಿಸುತ್ತದೆ. ಇದನ್ನು ಉತ್ಪಾದಕರು ಅಂತ ಕರಿತೀವಿ. ಉತ್ಪಾದಕರಿಗೆ ಉದಾಹರಣೆ ಸಸ್ಯಗಳು. ಮತ್ತೆ ಭಕ್ಷಕಗಳು ಉತ್ಪಾದಕರು ಉತ್ಪಾದಿಸಿದ ಆಹಾರವನ್ನು ನೇರವಾಗಿ ಅಥವಾ ಇತ ಇತರ ಭಕ್ಷಕ ಜೀವಿ ಜೀವಿಗಳನ್ನು ಪರಪೋಷಕವಾಗಿ ಭಕ್ಷಿಸುವ ಈ ಜೀವಿಗಳನ್ನು ಭಕ್ಷಕರು ಅಂತ ಹೇಳ್ತೀವಿ. ಜೀವಿಗಳು ತಮ್ಮ ತಮ್ಮ ಪೋಷಣೆಗಾಗಿ ಉತ್ಪಾದಿ ಉತ್ಪಾದಕರನ್ನು ನೇರ ಉತ್ಪಾದಕರಿಂದ ನೇರವಾಗಿ ಅಥವಾ ಪರ ಪರ ಪರೋಕ್ಷವಾಗಿ ಭಕ್ ಉತ್ಪಾದಕರಿಗೆ ಭಕ್ಷಕರು ಅವಲಂಬಿತವಾಗಿರ್ತದೆ. ಉದಾಹರಣೆಗೆ ಜಿಂಕೆ ಮತ್ತು ಸಿಂಹ. ಇವಾಗ ಭಕ್ ಭಕ್ಷಕರಿಗೆ ಭಕ್ಷಕರು ಅದಕ್ಕೆ ಉದಾಹರಣೆಗಳು ಸಸ್ಯಾಹಾರಿ ಸಸ್ಯಾಹಾರಿಗಳು. ಸಸ್ಯಾಹಾರಿಗಳು ಆನೆ ಸಸ್ಯಾಹಾರಿಗಳಿಗೆ ಉದಾಹರಣೆ. ಆನೆಗಳು ಬ ಬರೇ ಸಸ್ಯವನ್ನು ಮಾತ್ರ ತಿಂದು ಜೀವಿಸ್ತವೆ. ಮತ್ತು ಮಾಂಸಾಹಾರಿಗಳು ಮಾಂಸಾಹಾರಿಗಳು ಮಾಂಸವನ್ನು ತಿನ್ನುತ್ತವೆ, ಮತ್ತು ಮಾಂಸವನ್ನು ತಿಂದು ಜೀವಿಸುತ್ತವೆ. ಸರ್ವ ಸರ್ವಾಹಾರಿಗಳು ಸಸ್ಯವನ್ನು ಮತ್ತು ಮಾಂಸವನ್ನು ಎರಡನ್ನು ತಿಂದು ಜೀವಿಸುತ್ತವೆ. ಸರ್ವಾಹಾರಿಗಳು ಅಂದರೆ ಮಿಶ್ರಾಹಾರಿಗಳು ಎಂದು ಕರಿತೀವಿ. ಪರಾವಲಂಬಿಗಳು ಅಂದರೆ ಬೇರೆ ಜೀವಿಗಳ ಮೇಲೆ ಅವಲಂಬಿತವಾಗಿರ್ತವೆ, ಅವನ್ನು ಪರಾವಲಂಬಿಗಳು ಅಂತ ಕರಿತೀವಿ. ಇವಾಗ ವಿಘ ವಿಘಟಕಗಳು ಸಂಕೀರ್ಣ ಸಾವಯವ ಪದಾರ್ಥಗಳನ್ನು ಸರಳ ನಿರವಯವ ಪದಾರ್ಥಗಳನ್ನಾಗಿ ವಿಘಟಿಸುವ ಜೀವಿಗಳನ್ನು ವಿಘಟಕಗಳು ಅಂತ ಕರಿತೀವಿ. ಈ ಈ ನಿರವಯವ ಪದಾರ್ಥಗಳು ಪುನಃ ಸಸ್ಯಗಳಲ್ಲಿ ಬಳಸಲ್ಪಡುತ್ತವೆ. ನಾವು ವಿಘಟಕಗಳು ಏಕೆ ಬೇಕು ಅಂದರೆ ಕಸ ಮತ್ತು ನಮ್ಮ ಸುತ್ತಮುತ್ತಲಿನ ಕಸಗಳು ಮತ್ತು ಯಾವುದಾದ್ರೂ ಪ್ರಾಣಿಗಳು ಸತ್ತೋಗಿರ್ತವೆ, ಅವನ್ನ ನಾವು ಅಂದರೆ ಒಂದು ಎರಡರಿಂದ ಮೂರು ದಿನ ಆದ್ರೂ ಅದು ಅಲ್ಲೇ ಇದ್ದರೆ ವಾಸನೆ ಕೊಳೆಯುತ್ತೆ, ಅದು ಮತ್ತೆ ಸ್ಮೆಲ್ ಬರೋ ಟೈಪ್ ಆಗುತ್ತೆ, ಬೆ ನಮಗೆ ಓಡಾಡೋರಿಗೆ ಹಿಂಸೆ ಆದಂಗೆ ಆಗುತ್ತೆ. ವಿಘಟಕಗಳಂತಹ ಸೂಕ್ಷ್ಮ ಜೀವಿಗಳಿದ್ದರೆ ಅವನ್ನ ಆ ವಸ್ತುಗಳನ್ನು ವಿಘಟಿಸಿ ಮತ್ತು ನಮಗೆ ಅನುಕೂಲ ಮಾಡುತ್ತೆ. ಮತ್ತು ಅದು ವಿ ನಮಗೆ ವಿಘಟಕ ಜೀವಿಗಳು ಇರಲಿಲ್ಲ ಅಂದರೆ ನೈಟ್ರೋಜನ್ನು, ಫಾಸ್ಫರಸ್, ಸಲ್ಫ ಸಲ್ಫರ್ ಮತ್ತು ಇತರ ಪೋಷಕಾಂಶಗಳು ಮರುಚಕ್ರೀಕರಣ ಉಂಟಾಗಲು ತೊಂದರೆ ಆಗ್ತಿತ್ತು. ಮತ್ತು ಸಸ್ಯಗಳು ಬೆಳೆಯಲು ತೊಂ ಸಸ್ಯಗಳಿಗೆ ಪೋಷಕಾಂಶ ಇಲ್ಲ ಅಂದರೆ ಅದು ಬೆಳೆಯೋಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ, ಮತ್ತು ಸಸ್ಯಗಳಿಗೆ ಬೆಳೆಯಲು ತೊಂದರೆ ಆಗ್ತಿತ್ತು. ಅದರಿಂದ ವಿಘಟಕ ಜೀವಿ ಜೀವಿಗಳು ನಮಗೆ ಅತ್ಯಂತ ಅವಶ್ಯಕ. ಇಷ್ಟೊತ್ತು ಮಾಡಿದ್ದ ಪಾಠಗಳಿಗೆ ಸಂಬಂಧಿಸಿದಂಥ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ ಪರಿಸರ ಎಂದರೆ? ಎರಡನೇ ಪ್ರಶ್ನೆ ಪರಿಸರದ ಮೂಲ ಘಟಕಗಳು. ಪರಿಸರದ ಮೂಲ ಘಟಕ ಯಾವುದು? ಧನ್ಯವಾದಗಳು.